ಪ್ರಾಣಿಗಳಂದರೆ ತುಂಬ ಇಷ್ಟ. ಅವನ ಹೆಸರು ಸೋಮನಾಥ ಅಂತ. ಸೊ ಅದರಲ್ಲಿ ಎರಡು ಗೆಟಪ್ ಬರುತ್ತೆ. ಮೊದಲನೇ ಗೆಟಪ್ ಸ್ವಲ್ಪ ಅವನಿಗೆ ಮಸ್ಕ ಹೊಡೆದು ಒಂದು ರಿದಮ್ ಸೆಟ್ ಮಾಡಿ ಅವನ ಜೊತೆ ಫ್ರೆಂಡ್ಸ್ ಮಾಡಿಕೊಂಡು ಅದಾಯಿತು. ಆ ಎರಡನೇ ಗೆಟಪ್ಪಲ್ಲಿ ನನಗೆ ಅವನ ಮುಂದೆ ಹೋಗೋದಕ್ಕೆ ಭಯ ಆಗ್ತಿತ್ತು. ಯಾಕಂದರೆ ಅದನ್ನು ನನ್ನನ್ನು ನಾನು ನೋಡ್ಕೊಂಡ್ರೆ ನನಗೆ ಭಯ ಆಗ್ತಿತ್ತು. ಮಹಿಷಾಸುರನ ಗೆಟಪ್ಪಲ್ಲಿದ್ದೆ. ಸೊ ಅದರಲ್ಲಿ ಅವನ್ನ ಸ್ವಲ್ಪ ಹ್ಯಾಂಡಲ್ ಮಾಡೋದು ಕಷ್ಟ ಆಯಿತು. ಬಟ್ ಅವ್ನು ನೋಡೋದಕ್ಕೆ ಮಾತ್ರ ಹಾಗೆ ಎಕ್ಸ್ಟ್ರೀಮ್ಲಿ ಸಾಫ್ಟ್. ಸೊ ಅವನ ಜೊತೆ ಕೆಲಸ ಮಾಡೋದು ಕಷ್ಟ ಆಗಿಲ್ಲ. ಒಂದು ವಾರ ಕಾಲು ನೋವ್ತಿತ್ತು ಅಷ್ಟೇ ಅವನ್ನ ಹ್ಯಾಂಡಲ್ ಮಾಡೋಕ್ಕೆ. ಸೊ ಮಂಜು ಸರ್ ಹೇಳ್ದಂಗೆ ಗುರು ನೋಡೋಕೆ ಮಾತ್ರ ಹೀಗೆ, ಕೆಲಸ ಹೇಗೆ ತೊಗೋಬೇಕಂತ ಚೆನ್ನಾಗಿ ಗೊತ್ತು. ಅದು ನನಗೆ ಟೀಸರಲ್ಲೇ ನನಗೂ ಅರ್ಥ ಆಗಿದೆ. ಈಗ ಇಂಡಸ್ಟ್ರಿ ಹೇಗೆ ಬೆಳೀತಿದೆ, ನಮ್ಮ ಕನ್ನಡ ಚಿತ್ರರಂಗ ಹೇಗೆ ಬೆಳೀತಿದೆ, ಆಮೇಲೆ ಸಿನಿಮಾ ಏನ ಈಗ ಪರ್ಸ್ಪೆಕ್ಟಿವ್ ಏನಿದೆ ಬಹಳ ಬೇರೆಯೇ ಇದೆ. ಯಾಕಂದರೆ ಈಗ ಎಲ್ಲರ ಕೈಯಲ್ಲೂ ಮೊಬೈಲಲ್ಲಿ ಪ್ರತಿಯೊಬ್ಬರೂ ವರ್ಲ್ಡ್ ಸಿನಿಮಾ ನೋಡ್ತಾರೆ. ಸೊ ನಾವು ಬರೀ ಇಲ್ಲಿ ಗುದ್ದಾಡ್ತಾ ಇಲ್ಲ, ಅಲ್ಲಿ ಗುದ್ದಾಡ್ತಾ ಇದ್ದೀವಿ. ಸೊ ಪ್ರತಿಯೊಂದನ್ನು ಬಹಳ ಸೂಕ್ಷ್ಮತೆಯಿಂದ ಮಾಡಬೇಕಾಗತ್ತೆ. ಸೊ ಅದೇ ಸೂಕ್ಷ್ಮತೆ ನನಗೆ ಟೀಸರಲ್ಲೇ ನನ್ನ ಟೆಕ್ನಿಕಲ್ ತಂಡ ಅದನ್ನು ಮಾಡಿದ್ದಾರೆ, ಎಲ್ಲರೂ ಮೆಚ್ಚುಗೆ ಪಡೆದಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ನನಗೆ ನೆಮ್ಮದಿ ಇದೆ, ಸಿನಿಮಾ ಹೇಗೆ ಬರುತ್ತೆ ಅಂತ ನನಗೆ ಇನ್ನೂ ಜಾಸ್ತಿ ಕಾನ್ಫಿಡೆನ್ಸ್ ಇದೆ ಇವಾಗ. ಗುರು ಮತ್ತು ನಾನು ಈಗಾಗಲೇ ಒಂದು ಸಿನಿಮಾ ಮಾಡಬೇಕಿತ್ತು, ಹಲವಾರು ಕಾರಣಗಳಿಂದ ಅದು ಆಗಿಲ್ಲ. ಬಟ್ ಅವತ್ತಿಂದ ಗುರು ಬ್ರೋ ನಾನು ಬರ್ತೀನಿ ವಾಪಸ್, ಒಂದು ಸೂಪರ್ ಕತೆ ಇಟ್ಕೊಂಡು ಬರ್ತೀನಿ ಅಂದರು. ಹಾಗೆ ಬಂದರು. ಕತೆ ನನಗೆ ಬಹಳ ಇಷ್ಟ ಆಯಿತು. ಇತ್ತೀಚೆಗೆ ನೀವು ಹೇಳ್ದಂಗೆ ನನ್ನ ಖುಷಿಗೆ ಸಿನಿಮಾ ಮಾಡಿದ್ರೂ ನನ್ನ ಫ್ಯಾನ್ಸ್, ನನ್ನ ಆಡಿಯನ್ಸ್ ನನ್ನ ಯಾರು ಪ್ರೀತಿ ಮಾಡ್ತಾರೆ ಅವ್ರಿಗೋಸ್ಕರನೇ ಮಾಡ್ತೀನಿ, ಅವ್ರು ಖುಷಿ ಆಗಬೇಕು ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡಿರ್ತೀನಿ. ಕರಾವಳಿ ಖಂಡಿತವಾಗ್ಲೂ ಅಂತ ಒಂದು ಸಿನಿಮಾ ಆಗುತ್ತೆ ಅಂತ ನಂಬಿದ್ದೀನಿ. ಅಭಿನೂ ಅದ್ಭುತವಾದ ಕೆಲಸ ಮಾಡಿದ್ದಾರೆ, ಸಚಿನ್ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ಈಗ ನಮ್ಮಿಬ್ಬರ ಜೊತೆನೂ ಸಚಿನ್ ಕೆಲಸ ಮಾಡ್ತಿದ್ದಾರೆ. ಆ ಹಾಡುಗಳನ್ನೂ ಕೇಳಿದ್ದೀನಿ ನಾನು. ಆ ಹಾಡುಗಳು ತುಂಬ ಅದ್ಭುತವಾಗಿ ಬಂದಿದೆ. ಖಂಡಿತವಾಗ್ಲೂ ನಮ್ಮ ಸಿನಿಮಾ ಹಾಡುಗಳು ಚೆನ್ನಾಗಿ ಬರುತ್ತೆ ಅನ್ನೋ ನಂಬಿಕೆ ಇದೆ.
I am very grateful to Guru sir. ನಾನು ಒಂದು ವರ್ಷದಿಂದ ಅವ್ರನ್ನ ಮೀಟ್ ಮಾಡಿದೆ, and one year later he called me, remembered me and he called me for this film. So I'm super thrilled to be on board. And ಈ ಟೆಂಪಲ್ಗೆ ಎಷ್ಟೋ ಟ್ಯೂಸ್ಡೇಸ್ ಬಂದಿದ್ದೀನಿ ನಾನು. ಸೊ ಮುಹೂರ್ತಕ್ಕೆ ಬಂದಿರೋದು I feel very happy. Yeah, just very grateful and thankful.
Thank you so much Sampath ಅವರೇ.
ನನ್ನ ಇಡೀ ತಂಡ ಹಗಲು ರಾತ್ರಿ ಅಂತಂದೇ ನನ್ನ ಜೊತೆಗಿದೆ. ನನ್ನ ಡೈರೆಕ್ಷನ್ ಟೀಮ್ ರವಿ, ಅಪ್ಪು, ಗಗನ್, ಸಚಿನ್, ಎಲ್ಲ ಹುಡುಗರು. ಆಮೇಲೆ ನನ್ನ ನಿರ್ಮಾಣ ತಂಡ ಸಿದ್ದೇಶ್ವರ್ ಇರ್ಬೋದು, ದೇವು ಇರ್ಬೋದು, ಪುಟ್ಟಪ್ಪ ಅವ್ರು ಇರ್ಬೋದು, ತುಂಬ ಜನ. ಒಂದು ಸಿನಿಮಾ ಅಂತಂದ್ರೆ ಸ್ಪೆಷಲಿ ಒಂದು ಒಂದು ಅದರಲ್ಲೂ ಈ ಥರದ್ದು ಒಂದು ಎಕ್ಸ್ಟ್ರಾರ್ಡಿನರಿ ಹಾರ್ಡ್ ವರ್ಕ್ ಪ್ರಿಪ್ರೇಷನ್ ಕೇಳೋ ಒಂದು ಅನಿಮಲ್ ಜೊತೆಗಿನ ಸಿನಿಮಾ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಟೈ ಟೈಮ್ ತಗೋತಾ ಇದೆ. ಸಿಕ್ಕಾಪಟ್ಟೆ ಅವರು ಹಾಗೂ ಅವ್ರ ಎಫರ್ಟ್ ಹಾಕಿ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ರಿಗೂ ನನ್ನ ಆ, ನನ್ನ ಆತ್ಮೀಯ ಗೆಳೆಯ, ಎಡಗೈ ಸಿನಿಮಾ, ಎಡಗೈ ಅಪಘಾತಕ್ಕೆ ಕಾರಣ ಸಿನಿಮಾ ನಿರ್ದೇಶಕ ಸಮರ್ಥ್ ಆ, ಕಡ್ಕೋಳ್ ಅವರು, ವಿ ಜಾಯಿಂಟ್ಲಿ ಪ್ರೊಡ್ಯೂಸ್ ಎಡಗೈ ಅಪಘಾತಕ್ಕೆ ಕಾರಣ. ಅವರು ಕೂಡ ಈ ಜರ್ನಿಲಿ ನಮ್ಮ ಜೊತೆಗಿದ್ದಾರೆ. Sir, for all their hard work, effort, ಅವರೆಲ್ಲರ ಶ್ರಮಕ್ಕೆ ನಾನು thanks ಹೇಳಲೇಬೇಕಿದೆ. ನನ್ನ ಸ್ನೇಹಿತರು ಆ, ದುಬೈಯಿಂದ ಬಂದಿದ್ದಾರೆ. ಶಿಥಿಲ್ ಇರ್ಬೋದು, ವಿನೋದ್ ಇರ್ಬೋದು, ಆ, ಪ್ರಸನ್ನ ಇದ್ದಾರೆ, ಆ, ಕಿಶೋರ್ ಇದ್ದಾರೆ. ತುಂಬ ಜನ ತುಂಬ ಜನ ಈ ಸಿನಿಮಾಗೆ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ಆ, ಅವರೆಲ್ಲರ ಎಫರ್ಟ್, ಡೇ ಬೈ ಡೇ ಅವ್ರು ಏನು ಎಫರ್ಟ್ ಹಾಕ್ತಾ ಇದ್ದಾರೆ, ಆ ಫೈನಲ್ ಎಫರ್ಟ್ ನಮ್ಗೆ ಒಳ್ಳೆ ಸಿನಿಮಾ ಆಗೋದಕ್ಕೆ ಒಂದು ರೀಸನ್ ಆಗ್ತಿದೆ. ಸೊ ಅವರೆಲ್ರಿಗೂ thanks ಹೇಳಬೇಕು. ನನ್ನ ಇಡೀ ತಂಡ, ಅಪ್ಪಿತಪ್ಪಿ ಬಾಯಿ ತಪ್ಪಿನಿಂದ ಯಾರ್ದಾದ್ರೂ ಮ ಹೆಸರು ಬಿಟ್ಟೋಗಿದ್ರೆ ಕ್ಷಮೆ ಇರಲಿ. ನನ್ನ ಇಡೀ ತಮ್ ತಂಡಕ್ಕೆ thank you so much. Next press meet ಮಾಡಿದಾಗ ಇದು ಇನ್ನೊಂದಷ್ಟು ಕ್ಯೂರಿಯಸ್ ಕ್ವಶನ್ಗಳು ಕೇಳೋ ಥರ ಕಂಟೆಂಟ್ ಜೊತೆಗೆ ಬರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you. ಜೊತೆಗೆ ಆ, ನನ್ನ ಪಿ ಆರ್ ತಂಡ ಪಿಂಕ್ ಟಿಕೆಟ್ಸ್ ನನ್ನ ಜೊತೆಗಿದ್ದಾರೆ. ಫ್ರಮ್ my journey ತುಂಬ ವರ್ಷದ ಸ್ನೇಹಿತರು ಕೂಡ ಅವರು. ಅವ್ರ ಇಡೀ ಆ, ಅವ್ರದ್ದೊಂದು ಹೊಸ ವೆಂಚರ್, ಹೊಸ ಸ್ಟಾರ್ಟಪ್ ಮಾಡಿದ್ದಾರೆ ಪಿಂಕ್ ಟಿಕೆಟ್ಸ್ ಅಂತ. ಆ, ಅವ್ರ ಎಫರ್ಟಿಂದಾನೇ ನೀವು ಇಷ್ಟು ಜನ ಇಲ್ಲಿ ಸೇರಿದ್ದೀರಾ ಅಂತ ಅನ್ಕೋತೀನಿ. ಅವ್ರಿಗೂ thank you so much.